ಅಧ್ಯಕ್ಷರೇ ತಾವು ಸಂತಾಪ ಸೂಚನೆ ತಮ್ಮ ನಮ್ಮ ಬೆಂಬಲ ವ್ಯಕ್ತಪಡಿಸುತ್ತಾ ಕಲ್ಯಾಣ ಕರ್ನಾಟಕದಲ್ಲಿ ಅಧ್ಯಕ್ಷರೇ ಅಕ್ಷರ ಕ್ರಾಂತಿಯ ಬೀಜವನ್ನು ಯಾರಾದರೂ ಬಿತ್ತಿದರೆ ಶರಣ್ಬಸಪ್ಪವರು ಬಿತ್ತ್ಯಾರಂತ ತಿಳ್ಕೊಂಡು ಭಾಳ ಹೆಮ್ಮೆಲಿಂದ ಇವತ್ತು ಮೊನ್ನೆ ಅವರ ಅಗಲಿಕೆಯಿಂದ ಲಕ್ಷಾಂತರ ಜನ ಮಳೆಯಲ್ಲಿ ನಾವು ಅವರಿಗೆ ಅಂತಂದರೆ ಸಂತಾಪ ಸೂಚನೆಗಳು ಕೊಟ್ಟು ನಾವೆಲ್ಲ ಅಲ್ಲಿ ಭಾಗವಹಿಸಿದ್ವಿ ಎಷ್ಟು ಮಳೆ ಬಂತು ಅಧ್ಯಕ್ಷರೇ ಅಂದರೆ ಆ ಮಳೆಯಲ್ಲಿ ಎಷ್ಟೋ ಭಕ್ತರು ಎನ್ಪದರೆ ಕಣ್ಣೀರಿಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡಿಬೇಕಾಯ್ತು ಆ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಕ್ಷರೇ ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಇವತ್ತು ಅಲ್ಲಿದ್ದಾರೆ ಐದು ಸಾವಿರಕ್ಕೂ ಹೆಚ್ಚು ಎನ್ಪಂತಂದರೆ ಇವತ್ತು ಶಿಕ್ಷಕರು ಅಲ್ಲಿ ಕೆಲಸ ಇದ್ದಾರೆ ಇವತ್ತು ಆ ಭಾಗದಲ್ಲಿ ಅಧ್ಯಕ್ಷರೇ ಏನಾದರೂ ಯಾರಾದರೂ ಪರೋಪಕಾರಿಯಾಗಿ ಯಾರಾದರೂ ಕೆಲಸ ಮಾಡಿದಾಗ ನಮ್ಮ ಭಾಗದಾಗ ಇಡೀ ಕಲ್ಯಾಣ ಕರ್ನಾಟಕ ಭಾಗದಾಗ ಉದಾಹರಣೆ ಕೊಡ್ತಾರೆ ನಾವೇನಾದರೂ ಯಾರಿಗಾದರೂ ಸಹಾಯ ಮಾಡಿದರೆ ಏ ಭಾರಿ ಬುಡಪ್ಪನಿಂದ ಶರಣಬಸಪ್ಪನ ದಾಸೋ ಇದ್ದಂಗೆ ಆದ ಅಂತ ತಿಳ್ಕೊ ಅಂದರೆ ಅವರ ದಾಸೋವಾ ನಮ್ಮ ಭಾಗದಲ್ಲಿ ಅಷ್ಟು ದೊಡ್ಡ ಕೀರ್ತಿ ಪಡೆದಿರ್ತಕ್ಕಂಥದ್ದು ಇವತ್ತು ಈ ಸದನದಲ್ಲಿ ಅಧ್ಯಕ್ಷರೇ ಮಂತ್ರಿಗಳು ಶಾಸಕರು ವಿರೋಧ ಪಕ್ಷದವರು ಇವತ್ತು ಅನೇಕ ಜನ ಏನಪ್ಪಂತಂದರೆ ನಾವು ಅವ್ರ ಹೆಸರಿಟ್ಕೊಂಡಿರ್ತಕ್ಕಂಥದ್ದು ಇದೆ ನಮ್ಮ ತಂದೆ ತಾಯಿ ಅವ್ರಿಗೆ ಹೆಸರಿಟ್ಟಿದ್ದಾರೆ ಅಧ್ಯಕ್ಷರು ಇವತ್ತು ಶರಣಬಸಪ್ಪ ಅವರು ಮಂತ್ರಿಗಳು ಶರಣ ಪ್ರಕಾಶ್ ಅವ್ರ ಮಂತ್ರಿಗಳು

ಶರಣ್ ಕಂದಕ್ಕೂ ಆಯ್ತು ಅಧ್ಯಕ್ಷ ನಾನು ಹೇಳಿ ಕೇಳಿ ಆಯ್ತು ಈಗ ಇಲ್ಲಿದ್ದವರು ಪ್ರತಿಪಕ್ಷ ನಾಯಕರು ಇರ್ಲಿ ಮಂತ್ರಿಗಳಿರಲಿ ಬಹಳಷ್ಟು ವಿಶ್ಲೇಷಣೆ ಯಾಕೆ ಯಾಕೆಂದ್ರೆ ಅದಕ್ಕೆ ಪಾವಿತ್ರ್ಯ ಇದೆ ಅದು ವಿಚಾರಗಳಿದೆ ಅದಕ್ಕೆ ಸೀಮಿತವಾಗಿ ಮಾತಾಡಿ ಮತ್ತೆ ಚೆಂಬಲಿಂಬ ಮಾತಾಡಿ ಇಲ್ಲ ನಿಮ್ಮ ಜೊತೆ ಮಾತಾಡುದಿಲ್ಲ ಸದನ ಆಯ್ತು ಅಧ್ಯಕ್ಷರೇ ಹಾಗಾಗಿ ಅಧ್ಯಕ್ಷರೇ ಇವತ್ತು ಅನೇಕ ಕೆಲಸಗಳನ್ನು ಅವ್ರು ಮಾಡಿರ್ತಕ್ಕಂಥದ್ದಿದೆ ನಾನು ಅನೇಕ ಸಲ ಈ ಸದನದಲ್ಲಿ ಮನವಿ ಮಾಡಿದ್ದಿದೆ ಅಧ್ಯಕ್ಷರೇ ಈ ಸರ್ಕಾರ ಎಂಥದ್ರೆ ಅವರಿಗೆ ಸಂತ ಸಂತಾಪ ಸೂಚಿಸಬೇಕಾಗಿತ್ತು ಗೌರವ ಕೊಡಬೇಕಾಗಿತ್ತಂದರೆ ಇವತ್ತು ಹುಬ್ಳಿ ಧಾರವಾಡ ಬಿಜಾಪುರ ಕಡೆ ಎಲ್ಲ ಎಂಥದ್ರೆ ಏರ್ಪೋರ್ಟಿಗೆ ಹೆಸರಿಟ್ಟಿದೆ ಸರ್ಕಾರ ಅವರಿಗೆ ಅಂತಪತ್ತಾದರೆ ಒಂದು ಗೌರವ ಸಮರ್ಪಣೆ ಮಾಡಬೇಕಾಗಿದೆ ಕಲಬುರಗಿ ಏರ್ಪೋರ್ಟಿಗೆ ಅಂತಂದರೆ ಶರಣಬಸಪ್ಪ ಅಪ್ಪ ಅವರು ಹೆಸರು ಇಡಬೇಕಂತ ತಿಳ್ಕೊಂಡು ಅನೇಕ ಲಕ್ಷಾಂತರ ಭಕ್ತರ ಪರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ತಾವು ಅವಕಾಶ ಕೊಟ್ಟದಕ್ಕಾಗಿ ತುಂಬ ಧನ್ಯವಾದಗಳು ಅಧ್ಯಕ್ಷ ಚಂದ್ರಶೇಖರ್ ಸ್ವಾಮೀಜಿ ಅವರಿಗೂ ನಮ್ಮ ಸಂತಾಪಗಳನ್ನು ತಿಳಿಸಬಯ ಅಧ್ಯಕ್ಷ